ಮಂಡ್ಯ ನಗರದ ಸುಭಾಷ್ ನಗರ ಏಳನೇ ತಿರುವಿನಲ್ಲಿರುವ ಹುಚ್ಚಮ್ಮ ದೇವಸ್ಥಾನದ ಹದಿನಾರನೇ ವಾರ್ಷಿಕೋತ್ಸವ ಸಮಾರಂಭ ಯಶಸ್ವಿಯಾಗಿ ನಡೆವೆ ನೆರವೇರಿತು.
ಕೇಶವ ಕೃಷ್ಣ ವಿಷ್ಣು ವೃಷಿಕೇಶ ಸತ್ಯಂ ವಿಶ್ವಾತ್ಮನೇ ನಮಃ. ಯಜ್ಞಪುರುಷಾಯ ನಮಃ. ನಮಸ್ಕಾರಾನ್ ಸಮರ್ಪಯಾಮಿ. ದೇವತಾಭ್ಯೋ ನಮಃ. ಶ್ರೀಮಿತ್ರೇ ನಮಃ.
ವಾರ್ಷಿಕೋತ್ಸವದ ಪ್ರಯುಕ್ತ ಬೆಳಿಗ್ಗೆಯಿಂದ ಫಲ ಅಮೃತಾಭಿಷೇಕ, ಲಲಿತ ಸಹಸ್ರನಾಮ, ವಿಶೇಷ ಅಲಂಕಾರ, ದುರ್ಗಾ ಹೋಮ, ಗಣಪತಿ ಹೋಮ ಸೇರಿದಂತೆ ಇನ್ನಿತರ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆದವು.
ದುರ್ಗಾಯೈ ನಮಃ. ಭೂರ್ಭುವಸ್ಸಃ ಅಕ್ಷತೋದಕೇನ ತೃಪ್ತಿರಸ್ತು. ಓಂ ಸ್ವಾಹ. ಸ್ಕಂದವರ್ಧೇಶಾರ್ಧರ್ಧಶತಂ ಧೂಮಂ ತತ್ಪುರುಷವಿಧೇಧಾನಸ್ತೋತೆ ಸರ್ವಸ್ಯ ಸೂರ್ಯಸ್ಯ ದೇವೇನ ಸರ್ವದೇನ ದೇವದೇವತಾದೇವಿ ದೀಪಂ ಪ್ರಜಾಪತಿಷ್ಠತೆ ಯಸ್ಯಾಗ್ನೇ ತೇಜಸ್ವೇಮಾನ್ ತೇಜಸ್ವೇ ಭೂಯಾಸಂ ಯಸ್ಯಾಗ್ನೇ ವರ್ಚಸ್ವೇನಾಂ ವರ್ಚಸ್ವೇ ಭೂಯಾಸಂ ಯಸ್ಯಾಗ್ನೇ ರಸ್ವೇನಾಂ ರಸ್ವೇ ಭೂಯಾಸಂ ಮಯಿ ಮೇಧಾಂ ಮಯಿ ಪ್ರಜಾಂ ಮಯಿ ಅಗ್ನಿಸ್ತೇಜ ದಧಾತು ಮಯಿ ಮೇಧಾಂ ಮಯಿ ಪ್ರಜಾಂ ಮಯಿ ಇಂದ್ರೇಂದ್ರಿಯಂ ದಧಾತು ಮಯಿ ಮೇಧಾಂ ಮಯಿ ಪ್ರಜಾಂ ಮಯಿ ಸೂರ್ಯೋರ್ಧ್ರಾಜೋ ದಧಾತು ಮಾನಸ್ತೋಕೆ.
ಕಾರ್ಯಕ್ರಮದಲ್ಲಿ ದೇವಿಯ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ನಂತರ ನೆರೆದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು.
ಓಂ ಮಾನಸ್ತೋಕೆ ತನಯೇ ಮಾನ ಆಯುಷ್ಯಮಾನ ಪುರುಷಮಾನ ಅಶ್ವೇಷ ವೀರ್ಷ ವೀರಾನ್ಮಾನೋ ರುದ್ರಭಾಮಿತೋ ಮುದೇ ಭವಿಷ್ಯಂತೋ ನಮಸಾ ವಿಧೇಮತೆ ಪ್ರಾಪ್ಸುತಂ ವಾ ಉದತ್ಸುತಂ ವಾ ಉತ ಭಸ್ಮಂ ಗೃಹೀತ್ವಾ. ಓಜೋಸೀತಿ ಲಲಾಟೆ ತೇಜೋಸಿ ತೇಜೋ ಓಜೋಸೀತಿ ಲಲಾಟೆ ಸಹೋಸೀತಿ ಕಂಠೆ ಬಲವನ್ ದಕ್ಷಿಣಬಾಹುಮೂಲೆ ರಾಜೋಸೀತಿ ಕಂಠಪೃಷ್ಠೆ ವಿಶ್ವಮಸಿ ವಿಶ್ವಾಯತಿ ಹೃದಯೇ ದೇವಾನಾಂ ಧಾಮನಾಮಾಸೀತಿ ನಾಭೌ ಸರ್ವಂ ಸರ್ವಾಯ ಭೂರ್ವಮಿತಿ ಶಿರಸಿ. ಓಂ ಯಜ್ಞಪುರುಷಾಯ ನಮಃ. ಪೃಥಿವ್ಯಾತ್ಮನೇ ನಮಃ. ಸಂಕಲ್ಪಯಾಮಿ. ಆಕಾಶಾತ್ಮನೆ ಪುಷ್ಪಂ ಕಲ್ಪಯಾಮಿ. ಧೂಪಂ ಕಲ್ಪಯಾಮಿ. ದೀಪಂ ಕಲ್ಪಯಾಮಿ. ನೈವೇದ್ಯಾರ್ಥೆ ಹುತಶಿಷ್ಟಾರ್ಘ್ಯಂ ನಿವೇದಯಾಮಿ. ಪಂಚೋಪಚಾರ ಪೂಜಾಂ ಸಮರ್ಪಯಾಮಿ. ಯಸ್ಯ ಸ್ಮೃತ್ಯಾ ಚ ನಾಮೋಕ್ತ್ಯಾ ತಪೋ ಹೋಮಕ್ರಿಯಾದಿಷು ವಿಮಲಂ ಸಂಪೂರ್ಣತಾಯ ಸಿದ್ಧಿರ್ನಿತಮಚ್ಯುತಂ ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣ ಸಮರ್ಪಯಾಮಿ. ಅನೇನ ಮಯಾ ಕೃತ ಮಾಧ್ಯಾಹ್ನ ಪೂರ್ವಾಹ್ನ ಸಮಯಾಚರಿತ ಸದ್ಗ್ರಾಮಕವ್ರತ ದುರ್ಗಾ ಹೋಮಕರ್ಮಣ ಶ್ರೀ ಪರಮೇಶ್ವರ ಪ್ರಿಯತಾಂ ಅಚ್ಯುತ ಪೂಜಾಕಾಲೇ ಹೋಮಕಾಲೇ ದೋಷಪ್ರಾಯಶ್ಚಿತ್ತಾರ್ಥಂ ನಾಮತ್ರಯಪಮಹಂ ಕರಿಷ್ಯೆ. ಅಚ್ಯುತಾಯ ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾನಂತ ಗೋವಿಂದೇಭ್ಯೋ ನಮಃ. ನಾರಾಯಣ ವೃಡಾನ ಶಂಕರಾಯ ನಮಃ. ವಿಷ್ಣು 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 ಶ್ರೀಮದೇಶಾಪಬೋಧಾನ್ ಸೂತ್ರಾಣಿ ಪರಾಸತ್ಯಮಿಥಿಲಾವರ್ಣ ಪ್ರವಣೇಂದ್ರಿಯಾಶ ಪ್ರವರಾಣಿ.
ರಾಘವೇಣ ಶರ್ಮಹಮಸ್ಮ್ಯಾಂ ಭವಿರ್ವಿವಾದಯೇ ಶ್ರದ್ಧಾಮೇಧಾ ಶರಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರೀಂ ಬಲಂ ಆಯುಷ್ಯಂತೆ ಚ ಆರೋಗ್ಯಂ ದೇಹಿ ಮೇ ಹವ್ಯವಾಹನ. ಗಚ್ಚ ಗಚ್ಚ ಸುರಶ್ರೇಷ್ಠ ಸುಸ್ಥಾನಂ ಪುರುಷೋತ್ತಮ ಯತ್ರ ಬ್ರಹ್ಮಾದಯೋ ದೇವತತ್ರ ಗಚ್ಚ ಹುತಾಶನ ಹುತಾಂತಯಜ್ಞಪುರುಷಾಯ ನಮಃ. ಭೂರ್ಭುವಸ್ಸುವರೋಂ ಯಥಾಸ್ಥಾನಮುದ್ವಾಸಯಾಮಿ ಕ್ಷೇಮಾಯ ಪುನರಾಗಮನಾಯ ಚ. ಎಷ್ಟು ದೀಪ ಎಷ್ಟು? ಅದ್ರ ಮೇಲೆ ಇಲ್ಲ, ಇದ್ರ ಮೇಲೆ ಇದ್ರ ಮೇಲೆ ಇಲ್ಲ. ಆಮೇಲೆ ಪುನಃ ದೀಪ ಮೇಲೆ ಮೇಲೆ ಇಲ್ಲಿ ಇದ್ರ ಪಕ್ಕದಲ್ಲೇ ಇಲ್ಲ. ಕಾಸು ಕಾಸು ಹಾಂ ತಳ್ಳಿ ತಳ್ಳಿ. ಹಾಂ, ಈಗ ಈಗ ಅಡ್ಡಿಲ್ಲ. ಅಲ್ಲಿ ಇಲ್ಲಿ ಇಲ್ಲಿ ತೆಗಿ. ಇರುತ್ತೆ ಇರುತ್ತೆ. ಹಾಂ, ದೀಪ ಇಲ್ಲ ಇಲ್ಲ, ಅಲ್ಲಿ ಈಗ ರಕ್ಷೆ ಮಾಡಕ್ಕೆ ತೈಲ ತೈಲ.
ಸಮಸ್ತ ಭಕ್ತ ಮಹಾಶಯರಲ್ಲಿ ವಿನಂತಿ. ಇನ್ನು ಶ್ರೀ ಹುಚ್ಚಮ್ಮ ದೇವಿಯ ವಾರ್ಷಿಕೋತ್ಸವದ ಅಂಗವಾಗಿ ಶ್ರೀ ದೇವಿಯ ಸನ್ನಿಧಿಯಲ್ಲಿ ನವಗ್ರಹಪೂರ್ವಕವಾಗಿ ದುರ್ಗಾ ಹವನ ಸಂಪನ್ನವಾಗಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಹೋಮದ ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ ಹಾಗೆ ತೀರ್ಥಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ ಎಲ್ಲವೂ ಸಹಿತ ನಡೆಯಲಿಕ್ಕಿದೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಹುಚ್ಚಮ್ಮ ದೇವಿಯ ವಾರ್ಷಿಕೋತ್ಸವದ ಪೂಜಾ ಮಹೋತ್ಸವದಲ್ಲಿ ಸರ್ವ ಸದ್ಭಕ್ತರು ಪಾಲ್ಗೊಂಡು ದೇವಿಯ ಆರಾಧನೆಯಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಸಮಸ್ತ ಭಕ್ತ ಮಹಾಶಯರಲ್ಲಿ ಪ್ರಾರ್ಥನೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ನವಗ್ರಹ ಪೂರ್ವಕವಾಗಿ ನಡೆದಿರ್ತಕ್ಕಂಥ ದುರ್ಗಾ ಹವನದ ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ ಹಾಗೆ ತೀರ್ಥಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ ಎಲ್ಲವೂ ಸಹಿತ ಹುಚ್ಚಮ್ಮ ದೇವಿಯ ಆರ ಆಲಯದಲ್ಲಿ ನಡೆಯಲಿಕ್ಕಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ದೇವಿಯ ಪೂಜೆಯಲ್ಲಿ ಪಾಲ್ಗೊಂಡು ಹುಚ್ಚಮ್ಮ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ.